Agni, forever on fire.
ನೋಟಿಸ್ಗೆ ಉತ್ತರ ನೀಡೋದಿಲ್ಲ ಅಂತ ಹೇಳ್ತಲೇ ಬಿ ಯತ್ನಾಳ್ ಅವರು ಇದೀಗ ನೋಟಿಸ್ಗೆ ಉತ್ತರ ಕೊಟ್ಟಿದ್ದಾರೆ. ಬಿಜೆಪಿ ಕೇಂದ್ರೀಯ ಶಿಸ್ತು ಸಮಿತಿಯ ನೋಟಿಸ್ಗೆ ಯತ್ನಾಳ್ ಅವರು ಉತ್ತರ ಕೊಟ್ಟಿದ್ದಾರೆ. ಒಟ್ಟು ಒಂಬತ್ತು ಪುಟಗಳಷ್ಟು ಉತ್ತರವನ್ನ ಬಿಜೆಪಿಯ ಬಂಡಾಯ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೊಟ್ಟಿದ್ದಾರೆ. ಯಾವಾಗ ಈ ಒಂದು ನೋಟಿಸ್ ಕೊಡಲಾಯಿತು, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಇಲ್ಲ, ನಾನು ಉತ್ತರ ಕೊಡೋದಿಲ್ಲ, ನಮ್ಮ ಪಕ್ಷಕ್ಕೆ ಏನು ಬೇಕು, ನಿಷ್ಠಾವಂತರಾಗಿ ನಾವು ಏನು ಮಾಡಬೇಕು ಅದನ್ನು ಮಾಡ್ತಾ ಇದ್ದೀವಿ, ಹೀಗಾಗಿ ನಾನು ಉತ್ತರ ಕೊಡೋದಕ್ಕೆ ಹೋಗಿಲ್ಲ ಹೋಗೋದಿಲ್ಲ ಅಂತ ಹೇಳಿದ್ರು. ಆದರೆ ಈಗ ಒಂಬತ್ತು ಪುಟಗಳಷ್ಟು ಸುದೀರ್ಘವಾದಂತಹ ಒಂದು ಉತ್ತರವನ್ನ ಬಿಜೆಪಿಯ ಬಂಡಾಯ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೊಟ್ಟಿದ್ದಾರೆ. ನೋಟಿಸ್ ನೀಡಿದ ಮರುದಿನವೇ ಉತ್ತರ ಕೊಟ್ಟಿದ್ದಾರೆ ರೆಬೆಲ್ ನಾಯಕ. ನಮ್ಮ ತಂಡದ ಎಲ್ಲರ ಅಭಿಪ್ರಾಯವನ್ನ ಕೇಳಿ, ತಮ್ಮ ತಂಡ ಏನಿತ್ತು ಆ ತಂಡದ ಬಂಡಾಯ ನಾಯಕರೇನಿದ್ರು ಎಲ್ಲರ ಒಂದು ಅಭಿಪ್ರಾಯ ಕೂಡ ಕೇಳಿದ್ರು. ಏನು ಕೇಳಿದ್ರು ಉತ್ತರ, ಅದಕ್ಕೆ ಸಂಬಂಧಪಟ್ಟಂತೆ ಏನು ಉತ್ತರ ಕೊಡಬೇಕು ಏನಿಲ್ಲ ಎಲ್ಲ ಚರ್ಚೆ ಮಾಡಿದ್ರು. ಎಲ್ಲವನ್ನ ಚರ್ಚೆ ಮಾಡಿದ ಬಳಿಕ ಒಟ್ಟು ಒಂಬತ್ತು ಪುಟಗಳ ಒಂದು ಸುದೀರ್ಘ ಉತ್ತರ ಕೊಟ್ಟಿದ್ದಾರೆ. ಇನ್ನು ಈ ನೋಟಿಸ್ಗೆ ಯತ್ನಾಳ್ ಅವರು ಕೊಟ್ಟಿರುವಂತಹ ಉತ್ತರ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಟಿವಿ ಫೈವ್ ಕನ್ನಡಕ್ಕೂ ಕೂಡ ಲಭ್ಯವಾಗಿದೆ. ಅದರಲ್ಲೂ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಮತ್ತೆ ಮತ್ತೆ ಶಿಸ್ತು ಸಮಿತಿಯಿಂದ ನೋಟಿಸ್ ಬರ್ತಾನೆ ಇತ್ತು. ಈ ಹಿಂದೆ ಕೂಡ ನೋಟಿಸ್ ಬಂದಂತಹ ಸಂದರ್ಭದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿದರು, ಏನು ನೋಟಿಸ್ ನಾನು ಮೊದಲ ಬಾರಿಗೆ ನೋಡ್ತಾ ಇಲ್ಲ, ಈ ರೀತಿ ಅನೇಕ ನೋಟಿಸ್ಗಳನ್ನು ಕೊಟ್ಟಿದ್ದಾರೆ, ಉತ್ತರ ಕೂಡ ಕೊಟ್ಟಿದ್ದೀನಿ, ಆದರೆ ಈ ಬಾರಿ ನಾನು ನೋಟಿಸ್ಗೆ ಉತ್ತರ ಕೊಡೋದಿಲ್ಲ ಅಂತ ಯತ್ನಾಳ್ ಅವರು ಹೇಳಿದರು. ಆದರೆ ನೋಟಿಸ್ ಬಂದ ಮರುದಿನನೇ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಆ ನೋಟಿಸ್ಗೆ ಸಂಬಂಧಪಟ್ಟಂತೆ ತಮ್ಮ ಬಂಡಾಯ ಶಾಸಕರು ಯಾರಿದ್ದಾರೆ, ಆ ಒಂದು ಅಸಮಾಧಾನಿತರ ಬಣದಲ್ಲಿ ಯಾವ್ಯಾವ ನಾಯಕರಿದ್ದಾರೆ ಅವರ ಒಂದು ಸಲಹೆ ಕೂಡ ಪಡೆದುಕೊಂಡ್ರು. ಹೈಕಮಾಂಡ್ ನಾಯಕರು ಏನೆಲ್ಲ ಕೇಳಿದ್ದಾರೆ, ಶಿಸ್ತು ಸಮಿತಿ ಏನೆಲ್ಲ ಕೇಳಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಏನು ಉತ್ತರ ಕೊಡಬೇಕು, ಯಾಕಂದರೆ ಇವರ ಉತ್ತರವೂ ಕೂಡ ಮುಂದಿನ ದಿನಗಳಲ್ಲಿ ಅವರ ಒಂದು ಸ್ಟ್ರಾಟಜಿಯ ಭಾಗ. ಹೀಗಾಗಿ ಏನು ಉತ್ತರ ಕೊಡಬೇಕು ಏನಿಲ್ಲ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಸಮಾಧಾನಿತ ನಾಯಕರ ಜೊತೆಯಲ್ಲಿ ಚರ್ಚೆ ಮಾಡಿ ಈಗ ಶಿಸ್ತು ಸಮಿತಿಗೆ ಒಂಬತ್ತು ಪುಟಗಳ ಒಂದು ಸುದೀರ್ಘ ಉತ್ತರ ಕೊಟ್ಟಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ರಾಕೇಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಕೇಶ್, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಈ ನೋಟಿಸ್ಗಳೇನು ಹೊಸದಲ್ಲ. ಯಾವಾಗ ಮತ್ತೊಮ್ಮೆ ಮತ್ತೆ ಮತ್ತೆ ನೋಟಿಸ್ಗಳು ಬಂತು, ನಾನು ಈ ನೋಟಿಸ್ಗೆ ಉತ್ತರನೇ ಕೊಡೋದಿಲ್ಲ ಅಂತ ಹೇಳಿದ್ರು, ಈಗ ಉತ್ತರ ಕೊಟ್ಟಿದ್ದಾರೆ. ಇದರಿಂದ ರಾಜಕೀಯದ ಮೇಲೆ ಅಂದರೆ ಬಿಜೆಪಿಯಲ್ಲಿ ನಡೀತಾ ಇರುವಂತಹ ಆಂತರಿಕ ಬೆಳವಣಿಗೆ ಏನಿದೆ ಅದರ ಮೇಲೆ ಏನು ಪ್ರಭಾವ ಬೀರುತ್ತೆ, ಏನೆಲ್ಲ ಉತ್ತರ ಕೊಟ್ಟಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅಂತ?
ಸಂತೋಷ್, ಯತ್ನಾಳ್ ಅವರು ತಮಗೆ ಬಂದಿದ್ದ ನೋಟಿಸ್ ವಿಚಾರದಲ್ಲಿ ಕೊಟ್ಟಿರುವಂತ ಹೇಳಿಕೆ ಮಾಧ್ಯಮಗಳ ಮುಂದೆ ಹೇಳಿದ್ದೇ ಬೇರೆ, ಆದ್ರೆ ಆಂತರಿಕವಾಗಿ ಅವರು ನಡೆದುಕೊಂಡಿದ್ದೇ ಬೇರೆ ಅನ್ನುವಂಥ ವಿಚಾರ ಈಗ ಬಹಿರಂಗವಾಗ್ತಾ ಇದೆ. ಅಂದ್ರೆ ಪಕ್ಷದ ಚೌಕಟ್ಟಿನಲ್ಲಿ ಶಿಸ್ತನ್ನ ನಾನು ಯಾವತ್ತೂ ಮೀರಲ್ಲ ಅಂತ ಹೇಳಿಕೊಂಡು ಬರ್ತಿದ್ದಂತ ಯತ್ನಾಳ್ ಅವರು ಈ ಬಾರಿ ಅದಕ್ಕೆ ಬದ್ಧರಾಗಿ ನಡೆದುಕೊಂಡಿದ್ದಾರೆ. ಆದ್ರೆ ಮಾಧ್ಯಮಗಳ ಮುಂದೆ ಮಾತ್ರ ಅದಕ್ಕೆ ಸರಿಯಾದಂತಹ ಪ್ರತಿಕ್ರಿಯೆಯನ್ನು ನೀಡದೆ ಎಲ್ಲಾ ನೋಟಿಸ್ಗಳಿಗೂ ನಾನು ಉತ್ತರ ಕೊಡುವಷ್ಟು ಕಾಲ ನನ್ನಲ್ಲಿ ಇಲ್ಲ ಅನ್ನುವಂತ ಮಾತನ್ನ ಹೇಳಿದ್ರು. ಆದ್ರೆ ಈಗ ಮಾಹಿತಿ ಮೂಲಗಳ ಪ್ರಕಾರ ಯತ್ನಾಳ್ ಅವರು ಒಂಬತ್ತು ಪುಟಗಳ ಉತ್ತರವನ್ನ ನೋಟಿಸ್ ನೀಡಿದಂತ ಎರಡು ದಿನಗಳ ಒಳಗಾಗಿ ವಾಪಸ್ ಮಾಡಿದ್ದಾರೆ. ಅದಕ್ಕೆ ಕೇಂದ್ರ ಶಿಸ್ತು ಸಮಿತಿಗೆ ಕೊಟ್ಟಿದ್ದಂತ ಈ ನೋಟಿಸ್ಗೆ ತಮ್ಮ ಸ್ಪಷ್ಟ ಕಾರಣಗಳನ್ನ ಕೂಡ ತಿಳಿಸಿದ್ದಾರೆ. ಅಂದ್ರೆ ನೇರವಾಗಿ ಅಲ್ಲೂ ಕೂಡ ಪ್ರಶ್ನೆಯಲ್ಲಿ ಅವರಿಗೆ ಯಾವುದೇ ರೀತಿಯ ವಿಚಾರ ಪ್ರಸ್ತಾಪ ಮಾಡದಿರುವ ಹಿನ್ನೆಲೆಯಲ್ಲಿ ರಾಜಕೀಯ ಕಾರಣಗಳನ್ನೇ ಮುಂದಿಟ್ಟು ಆಗಿರುವಂತಹ ಬೆಳವಣಿಗೆಗಳನ್ನ ಉಲ್ಲೇಖಿಸಿ ಅವರು ಆ ಮಾಹಿತಿಯನ್ನ ಅಲ್ಲಿ ಒದಗಿಸಿಕೊಟ್ಟಿದ್ದಾರೆ. ಈ ಹಿಂದೆ ಎಪ್ಪತ್ತೆರಡು ಗಂಟೆಗಳ ಒಳಗಾಗಿ ಅವರಿಗೆ ನೋಟಿಸ್ ಸರ್ವ್ ಮಾಡಿ ಅದಕ್ಕೆ ಉತ್ತರ ಕೊಡಬೇಕು ಅನ್ನುವಂಥ ಶಿಸ್ತಿನ ಆ ಶಿಸ್ತು ಸಮಿತಿ ಸೂಚನೆ ಕೊಟ್ಟಿತ್ತು. ಆ ಸಂದರ್ಭದಲ್ಲಿ ಅವರು ಕೊಟ್ಟಿದ್ದಂತ ಹೇಳಿಕೆ ಮಾಧ್ಯಮಗಳಲ್ಲಿ ಗೊಂದಲವನ್ನು ಮೂಡಿಸಿತ್ತು. ಆದ್ರೆ ಅವೆಲ್ಲವನ್ನು ಬದಿಗಿಟ್ಟು ಅವರು ಎಂದಿನಂತೆ ತಮ್ಮ ಶಿಸ್ತಿನ ವ್ಯವಸ್ಥೆಯಲ್ಲಿ ಮುಂದುವರೆದುಕೊಂಡು ಕೇಂದ್ರದ ನೋಟಿಸ್ಗೆ ಅಂದ್ರೆ ಶಿಸ್ತು ಸಮಿತಿ ನೋಟಿಸ್ಗೆ ಉತ್ತರವನ್ನ ಕೊಟ್ಟಿದ್ದಾರೆ. ಹಾಗೆ ತಾವು ಪಕ್ಷಕ್ಕೆ ಎಷ್ಟರ ಮಟ್ಟಿಗೆ ನಿಷ್ಠರಾಗಿ ನಡೆದುಕೊಂಡಿದ್ದೇವೆ ಅನ್ನೋದನ್ನು ಕೂಡ ಆ ನೋಟಿಸ್ನಲ್ಲಿ ಉಲ್ಲೇಖವನ್ನ ಮಾಡಿ ಪಕ್ಷದ ಶಿಸ್ತು ಮತ್ತು ಪಕ್ಷ ಸಂಘಟನೆ ವಿಚಾರದಲ್ಲಿ ತಾವು ತೆಗೆದುಕೊಂಡಿರುವ ನಡೆ ಅವುಗಳ ಬಗ್ಗೆ ಬೆಳಕನ್ನು ಚೆಲ್ಲಿದ್ದಾರೆ. ಪಕ್ಷ ಸಂಘಟನೆ ಮಾಡುವುದೇ ತಪ್ಪು ಅಥವಾ ಶಿಸ್ತನ್ನು ಉಲ್ಲಂಘಿಸುವುದಾದರೆ ಪಕ್ಷಕ್ಕೆ ನಾವು ನಡೆದುಕೊಳ್ಳುವುದು ಹೇಗೆ ಅನ್ನುವಂತಹ ಮರುಪ್ರಶ್ನೆಯನ್ನು ಕೂಡ ಅವರು ಆ ಶಿಸ್ತಿನ ಪತ್ರದಲ್ಲಿ ಉತ್ತರದ ವೇಳೆ ಹಾಕಿಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸೊ ಹೀಗಾಗಿ ಈಗಿನ ಬೆಳವಣಿಗೆ ಲೆಕ್ಕಾಚಾರದಲ್ಲಿ ಎಲ್ಲೂ ಕೂಡ ಶಿಸ್ತನ್ನು ಉಲ್ಲಂಘಿಸುವುದಕ್ಕೆ ಅವಕಾಶ ಮಾಡಿಕೊಡದ ರೀತಿಯಲ್ಲಿ ತಮ್ಮ ಬಂಡಾಯದ ಬಾವುಟವನ್ನು ಹಾರಿಸಿ ತಮ್ಮ ಬಣ ಯಾವ ರೀತಿಯ ಬೇಡಿಕೆ ಇಟ್ಟಿದೆ ಅದನ್ನು ಈಡೇರಿಸಿಕೊಳ್ಳುವ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡೋದಕ್ಕೆ ಅವರು ಮುಂದಾಗ್ತಾ ಇದ್ದಾರೆ. ಅದಕ್ಕಾಗಿ ಈ ತಿಂಗಳ ಇಪ್ಪತ್ತರಂದು ಮತ್ತೊಂದು ಸುತ್ತಿನ ಸಭೆಯನ್ನು ಕೂಡ ಅವರ ನೇತೃತ್ವದಲ್ಲಿ ಕರೆಯಲಾಗಿದೆ. ಈ ಸಭೆಯಲ್ಲಿ ಪಕ್ಷದ ಶಿಸ್ತಿನ ವಿಚಾರದ ಬಗ್ಗೆಯೂ ಹಾಗೆ ಮುಂದಿನ ಕಾರ್ಯನಡವಳಿಕೆಗಳ ಬಗ್ಗೆಯೂ ಕೂಡ ಚರ್ಚೆ ನಡೆಯಲಿದೆ. ಸಂತೋಷ್.
ಧನ್ಯವಾದಗಳು ರಾಕೇಶ್ ನಿಮ್ಮೆಲ್ಲ ಮಾಹಿತಿಗೆ.